ಒಂದು ಪ್ರೇಮ ಸರಳ ಕತೆ ನೋಡ್ಕೊಂಬಂದಿದ್ದೀನಿ ಒಂದು ಸರಳ ಪ್ರೇಮ ಕತೆ ನೋಡ್ಕೊಂಡು ಬಂದಿದ್ದೀನಿ ಆ್ಯಂಡ್ ಫಸ್ಟ್ ಆಫ್ ಆಲ್ ಇಡೀ ತಂಡಕ್ಕೆ ನನ್ನ ಕಡೆಯಿಂದ ಕಂಗ್ರ್ಯಾಚುಲೇಷನ್ಸ್ ಒಂದು ಒಳ್ಳೆ ಸಿನಿಮಾ ಮಾಡಿದ್ದಾರೆ ಆ್ಯಂಡ್ ಆಲ್ ದ ಬೆಸ್ಟ್ ವಿನಯ್ ಸ್ವಾದಿಷ್ಟ ಅವ್ರ ಪೇರಿಂಗ್ ನನಗೆ ತುಂಬ ಇಷ್ಟ ಆಯಿತು ಮ್ಯೂಸಿಕ್ ಆಫ್ಕೋರ್ಸ್ ಮಾತಾಡಲೇಬೇಕು ತುಂಬ ಚೆನ್ನಾಗಿ ನೋಡಿ ಬಂದಿದೆ ಆಲ್ ದ ಬೆಸ್ಟ್ ದ ಹೋಲ್ ಟೀಮ್ ಎಲ್ಲರೂ ಕೂತ್ಕೊಂಡು ಫ್ಯಾಮಿಲಿ ಜೊತೆಗೆ ನೋಡುವಂಥ ಒಂದು ಸಿನಿಮಾ ಸೊ ಈ ಒಂದು ಸಿನಿಮಾನ ನಾವು ಗೆಲ್ಲಿಸಬೇಕು ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೀನಿ ಒಂದು ಸರಳ ಪ್ರೇಮ ಕತೆ ಎಲ್ಲರೂ ಹೋಗಲೋ ಥ್ಯಾಂಕ್ ಯು ತುಂಬ ಒಳ್ಳೆ ಫ್ಯಾಮಿಲಿ ಎಂಟರ್ಟೈನ್ಮೆ ಎಂಟರ್ಟೈನಿಂಗ್ ಸಿನಿಮಾ ನೋಡಿದ್ವಿ ಮೊದಲನೇದಾಗಿ ಸುನಿ ಸರ್ ಕಂಗ್ರ್ಯಾಚುಲೇಷನ್ಸ್ ಪ್ರತಿ ಸಿನಿಮಾದಲ್ಲೂ ನಿಮ್ಮ ಒಂದು ಆ ಯುನೀಕ್ ರೈಟಿಂಗ್ ಯುನೀಕ್ ಸ್ಟೋರಿ ಟೆಲ್ಲಿಂಗ್ ಏನಿದೆ ಅದನ್ನು ಅಷ್ಟೇ ಚೆನ್ನಾಗಿ ಈ ಸಿನಿಮಾನು ಕ್ಯಾರಿ ಮಾಡಿದ್ದೀರಾ ಸಿನಿಮಾ ನಿಮ್ಮದು ಅಂದ ತಕ್ಷಣ ನಾವು ಒಂದಷ್ಟು ಪಾಯಿಂಟ್ಸ್ನ ಎಕ್ಸ್ಪೆಕ್ಟ್ ಮಾಡ್ಬೋದು ಎಂಟರ್ಟೈನ್ಮೆಂಟ್ ಆಗಿರ್ಬೋದು ಆ ಚಿಕ್ಕ ಚಿಕ್ಕ ಕೌಂಟರ್ಸ್ ಆಗಿರ್ಬೋದು ಸೊ ಪ್ರತಿಯೊಂದೂ ತುಂಬ ಎಂಟರ್ಟೈನಿಂಗ್ ಆಗಿತ್ತು ನಗು ಬರೆಸ್ತಿತ್ತು ಬಟ್ ಅಷ್ಟೇ ನೀವು ಸಿನಿಮಾಲಿ ಸಿಂಪಲ್ ಸರಳ ಅಂತ ಬರ್ತಿದ್ದೀರಾ ಬಟ್ ಎಷ್ಟೊಂದು ಡೆಪ್ತಲ್ಲಿ ಹೋಗುತ್ತೆ ಒಂದು ಪ್ರೀತಿ ಒಂದು ಮನ್ ಒಂದು ಹುಡುಗ ಇಷ್ಟಪಡೋದು ಆ ಇಷ್ಟಪಡೋ ರೀಸನ್ಸು ಎಲ್ಲನಗೂ ಎಲ್ಲದಕ್ಕೂ ತುಂಬ ಇದೆ ಸೊ ಸರಳ ಅಂತ ಕಥೆ ಇದೆ ಹೊರತು ಸಿನಿಮಾದಲ್ಲಿ ತುಂಬಾ ಡೆಫ್ ಇದೆ ಸೊ ಮೊದಲೇದಾಗಿ ಇಡೀ ತಂಡಕ್ಕೆ ಕಂಗ್ರ್ಯಾಚುಲೇಷನ್ಸ್ ಹೇಳಕ್ಕೆ ಇಷ್ಟಪಡ್ತೀನಿ ಹಾಗೆ ಸಿನಿಮಾ ರಿಲೀಸ್ ಆಗಿದೆ ಎಲ್ಲರೂ ದಯವಿಟ್ಟು ದಯವಿಟ್ಟು ಹೋಗಿ ಸಿನಿಮಾನ ಥಿಯೇಟ್ರಲ್ಲಿ ನೋಡಿ ಆ್ಯಂಡ್ ಇಡೀ ಕಾಸ್ಟಿಗೆ ನಾನು ಕಂಗ್ರ್ಯಾಚುಲೇಷನ್ಸ್ ಹೇಳೋಕ್ಕೆ ಇಷ್ಟಪಡ್ತೀನಿ ಥ್ಯಾಂಕ್ ಯು ಎಲ್ರಿಗೂ ನಮಸ್ಕಾರ ಆಲ್ರೆಡಿ ರಶ್ವಿಕಾ ಅವ್ರು ಹೇಳ್ದಂಗೆ ಸಿಂಪಲ್ ಸೋನಿ ಅವರು ಯಾವುದೇ ಕಥೆ ಸಿಂಪಲ್ ಆಗಿ ಮಾಡಿದ್ರು ಅದ್ರಲ್ಲಿ ತುಂಬ ವಿಷಯಗಳನ್ನ ಒಳಗೊಂಡಿಸ್ಕೊಂಡಿರ್ತಾರೆ ಆ್ಯಂಡ್ ಆಲ್ಸೋ ವಿನಯ್ ಅವರು ತುಂಬಾ ಪ್ರಾಮಿಸ್ ಆಗಿದೆ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇದ್ದಾರೆ ವಿನಯ್ ಅವ್ರಿಗೆ ಇಷ್ಟು ಚೆನ್ನಾಗಿ ಕಾಮಿಡಿ ಮಾಡೋಕ್ಕೆ ಬರೋದಂತ ನನಗೆ ಗೊತ್ತಿರಲಿಲ್ಲ ತುಂಬ ಚೆನ್ನಾಗಿ ಪಂಚಸ್ ಇಟ್ಟಿದ್ದಾರೆ ಆ್ಯಂಡ್ ಆಲ್ಸೋ ಬೋದ್ದ ಹೀರೋಯಿನ್ಸ್ ತುಂಬ ಗಾರ್ಜಿಯಸ್ ಆಗಿ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇದ್ದಾರೆ ಮ್ಯೂಸಿಕ್ ಇರ್ಬೋದು ಸಿನಿಮಾಟೋಗ್ರಫಿ ಇರ್ಬೋದು ಎವ್ರಿಥಿಂಗ್ ಒರ್ ಸಿನಿಮಾ ತುಂಬಾ ಚೆನ್ನಾಗಿದೆ ಸೊ ಎಲ್ಲರೂ ಥಿಯೇಟ್ರಲ್ಲಿ ಬಂದು ಮಿಸ್ ಮಾಡಿದೆ ನೋಡಿ ಎಲ್ಲರಿಗೂ ಸಪೋರ್ಟ್ ಬೇಕು ಕನ್ನಡ ಸಿನಿಮಾ ಜಾಸ್ತಿ ಥ್ಯಾಂಕ್ ಯು ಆ್ಯಕ್ಚುಲಿ ಇದು ವಿರಳನೂ ಹೌದು ಸರಳ ಪ್ರೇಮ ಕಥೆನೂ ಹೌದು ತುಂಬ ಅಂದರೆ ತುಂಬ ಇಂಟ್ರೆಸ್ಟಿಂಗ್ ಫಸ್ಟು ಸೀನಿಂದ ಎಂಡುವರೆಗೆ ಒಂದು ಕ್ಯೂರಾಸಿಟಿ ಇತ್ತು ಆ ಸಿಂಪಲ್ ಸುನಿ ಸರ್ ಥರನೇ ಒಂದು ಸಿಂಪಲ್ ಆಗಿ ಒಂದು ಕ್ಯೂರಾಸಿಟಿ ಇಟ್ಕೊಂಡು ಇದು ಜರ್ನಿ ಮಾಡಿದ್ದಾರೆ ಎಸ್ಪೆಷಲಿ ನನಗೆ ಮ್ಯೂಸಿಕ್ ಮತ್ತು ಆ ಮೂಕನಾಗಬೇಕು ಅನ್ನೋ ಒಂದು ಸಾಂಗ್ ಮೇಲೆ ಇಡೀ ಸಿನಿಮಾ ಒಂದು ಇಂಟ್ರೆಸ್ಟಿಂಗ್ ತಗೊಂಡು ಹೋಗ್ತಾರೆ ಆ ಸಾಂಗ್ ನನಗೂ ಭಾಳ ಇಷ್ಟ ಬಿಕಾಸ್ ತುಂಬ ಅಂದರೆ ತುಂಬ ಈ ಸಿನಿಮಾ ನನಗೆ ಕನೆಕ್ಟ್ ಆಯಿತು ಸಿನಿಮಾಟೋಗ್ರಫಿ ಆಗಿರ್ಬೋದು ಪ್ರೊಡ್ಯೂಸರ್ ಆಗಿರ್ಬೋದು ಡೈರೆಕ್ಟರ್ ಮ್ಯೂಸಿಕ್ ಡೈರೆಕ್ಟರ್ ಎಲ್ಲರೂ ಅಚ್ಚುಕಟ್ಟಾಗಿ ಕೆಲಸ ಮಾಡಿದ್ದಾರೆ ಇದು ಒಂದು ಕನ್ನಡಕ್ಕೆ ಒಳ್ಳೆಯ ಒಂದು ಒಂದು ವಿರಳವಾದ ಮತ್ತು ಸರಳವಾದ ಪ್ರೇಮಕತೆ ಕತೆ ನೀವೆಲ್ಲ ನೋಡಿ ಪ್ರೋತ್ಸಾಹಿಸ್ಬೇಕು ಯಾಕೆಂದರೆ ಒಳ್ಳೆ ಸ್ಟ್ಯಾಂಡರ್ಡ್ ಮೂವಿ ಇದು ನೀವೆಲ್ಲ ನೋಡಿ ಪ್ರೋತ್ಸಾಹಿಸ್ತೀನಿ ಅಂತ ಪ್ರಭಾವಿಸ್ತೀನಿ ಥ್ಯಾಂಕ್ ಯು ಜೈ ಕರ್ನಾಟಕ ಸುನೀಸರು ನನಗೆ ಭಾಳ ಒಳ್ಳೆಯ ಸ್ನೇಹಿತರು ಅವರಲ್ಲಿ ಅಪಾರ ಕ್ರಿಯಾಶೀಲತೆ ಇದೆ ಒಳ್ಳೊಳ್ಳೆ ಸಿನಿಮಾಗಳು ಕೊಡ್ತಿದ್ದಾರೆ ಆದರೆ ನನಗೆ ಒಂದು ಸರಳ ಪ್ರೇಮಕತೆ ಈ ಸಿನಿಮಾ ಅಂತೂ ಎಲ್ಲ ಸರ್ ಸಿನಿಮಾಗಳಿಗಿಂತ ಜಾಸ್ತಿ ಇಷ್ಟ ಆಯಿತು ಯಾಕಂದರೆ ಒಂದು ಸಿನಿಮಾ ಓಡಬೇಕು ಅಂದರೆ ಒಂದು ಸಿನಿಮಾ ಅದ್ಭುತ ಸಿನಿಮಾ ಆಗಬೇಕು ಅಂದರೆ ಎಷ್ಟು ದುಡ್ಡು ಕಲೆಕ್ಷನ್ ಮಾಡುತ್ತೆ ಎಷ್ಟು ದಿನಗಳು ಓಡುತ್ತೆ ಅಥವಾ ಎಷ್ಟು ಪ್ರಶಸ್ತಿ ಗೆಲ್ಲತ್ತೆ ಅಲ್ಲ ಎಷ್ಟು ಭಾವನೆಗಳ್ರು ಮುಟ್ಟುತ್ತೆ ಈ ಸಿನಿಮಾ ಒಂದು ಸರಳ ಪ್ರೇಮ ಕತೆ ಭಾವನೆಗಳಿಗೆ ಭಾಳ ಅದ್ಭುತವಾಗಿ ಮುಟ್ಟುತ್ತೆ ಆ ಒಂದು ಎಮೋಷನಲ್ ಕಂಪೋನೆಂಟ್ ಭಾಳ ಚೆನ್ನಾಗಿ ಮಾಡಿದ್ದಾರೆ ಸಂಗೀತದ ಮುಖಾಂತರ ಈ ವಿಚಾರಗಳು ಭಾಳ ಚೆನ್ನಾಗಿ ಟಚ್ ಮಾಡಿದ್ದಾರೆ ಸಂಗೀತನೂ ಭಾಳ ಚೆನ್ನಾಗಿದೆ ರಮೇಶ್ ಅವರು ಪ್ರೊಡ್ಯೂಸರಿಗೆ ಒಳ್ಳೇದಾಗಲಿ ಇಂಥ ಒಳ್ಳೆಯ ಸಿನಿಮಾಗಳು ಕೊಡ್ತಾಯಿದ್ದಾರೆ ಆ ಸೈಕಲಾಜಿಕಲ್ ಎಲಿಮೆಂಟು ಎಷ್ಟು ಭಾವನೆಗಳಿಗೆ ಹತ್ರ ಆಗುತ್ತೆ ಎಷ್ಟು ಅಂತ ಫುಲ್ ಆ ಸಿನಿಮಾ ಒಂದು ಎಂಡಿಂಗು ಫಸ್ಟಗೂ ನನಗೆ ಫಸ್ಟ್ ಆಫ್ ನನಗೆ ಇದೆಲ್ಲ ಬೇಕಿತ್ತ ಅನ್ನೋದಕ್ಕೆ ನ ಎಂಡಲ್ಲಿ ಎಲ್ಲ ಭಾಳ ಚೆನ್ನಾಗಿ ಕನೆಕ್ಟ್ ಆಗುತ್ತೆ ಸರ್ ನಮ್ಮ ಕನ್ನಡ ಚಿತ್ರನಿಗೆ ಭಾಳ ಒಳ್ಳೆಯ ಆಸೆಟ್ಟು ಇಂದ ಇನ್ನೂ ಇಂಥ ಒಳ್ಳೊಳ್ಳೆ ಸಿನಿಮಾಗಳು ಅವ್ರು ಮಾಡ್ತಾ ಇದ್ವಿ ಇಂಥ ಒಳ್ಳೊಳ್ಳೆ ಚಿತ್ರಗಳು ಚಿತ್ರ ತಂಡಗಳ ಜೊತೆ ಕೆಲಸ ಮಾಡ್ತಾಯಿದ್ವಿ ಎಲ್ಲ ಆ್ಯಕ್ಟರ್ಸು ಟೆಕ್ನಿಷಿಯನ್ಸು ಭಾಳ ಚೆನ್ನಾಗಿ ಮಾಡಿದ್ದಾರೆ ಎಲ್ಲರಿಗೂ ಒಳ್ಳೆಯದಾಗಲಿ ನಮಸ್ಕಾರ ಸಿಂಪಲ್ಲಾಗಿ ಒಂದು ಲವ್ ಸ್ಟೋರಿ ಸುನಿ ಸರ್ದು ಒಂದು ಸರಳ ಪ್ರೇಮಕತೆ ನಮ್ಮ ವಿನಯ್ ರಾಜ್ಕುಮಾರ್ ಸರ್ ಅವ್ರದ್ದು ತುಂಬ ಖುಷಿ ಆಗ್ತದೆ ಇವತ್ತು ಇಲ್ಲಿ ರೀತಿ ಯಾಕೆಂತಂದರೆ ಈ ಸಿನಿಮಾನು ನನಗೆ ಸ್ಪೆಷಲ್ ಅಂತ ಹೇಳ್ಬೋದು ಯಾಕೆಂತಂದರೆ ನನ್ನ ಮಗಳು ಫಾದ ಫಸ್ಟ್ ಟೈಮ್ ಆನ್ ಸ್ಕ್ರೀನ್ ಕಾಣಿಸ್ಕೊಂಡಿದ್ದಾಳೆ ಯಾಕೆಂತಂದರೆ ಸುನಿ ಸರ್ ಆಲ್ವೇಸ್ ಸ್ಪೆಷಲ್ ಇನ್ ಅವರ್ ಲೈಫ್ ಸೊ ನಮ್ಮ ಇಡೀ ಫ್ಯಾಮಿಲಿಗೆ ತುಂಬ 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 ಸ್ಪೆಷಲ್ ಆಗಿರೋಂಥ ಸಿನ್ಮಾ ಅಪ್ಪಾಜಿ ಡಾಕ್ಟರ್ ರಾಜ್ಕುಮಾರ್ ಅವರ ಮೊಮ್ಮಗ ನಮ್ಮ ಕರ್ನಾಟಕದ ಹೆಮ್ಮೆ ವಿನಯ್ ರಾಜ್ಕುಮಾರ್ ಸರ್ ಅವ್ರ ಸಿನ್ಮಾ ಸೊ ಹಾಗಾಗಿ ತುಂಬಾ ಖುಷಿ ಆಯ್ತು ಇವತ್ತು ಎಕ್ಸ್ಪೀರಿಯನ್ಸ್ ಇಸ್ ವೆರಿ ಸ್ಪೆಷಲ್ ಇನ್ ಮೈ ಲೈಫ್ ಅದ್ರ ಜೊತೆಗೆ ಕಥೆ ತುಂಬ ಚೆನ್ನಾಗಿದೆ ಆ್ಯಸ್ ಯೂಶ್ವಲ್ ಸುನೀಸರ್ದು ತುಂಬ ಟ್ವಿಸ್ಟ್ಗಳಿರುತ್ತೆ ಜೊತೆಗೆ ತುಂಬ ಲೈಟ್ ಹಾರ್ಟೆಡ್ ಆ್ಯಂಡ್ ಒಂದು ಸ್ಟೋರಿ ಇದೆ ಒಂದು ಮೆಸೇಜ್ ಇದೆ ಎಲ್ಲ ಆ್ಯಸ್ ಯೂಶ್ವಲ್ ಸುನೀಸರ್ ಕೊಡೋ ಸಿನಿಮಾಗಳೆಲ್ಲ ಫ್ಯಾಮಿಲಿಗಿರ್ಬೋದು ಕಾಲೇಜ್ ಸ್ಟೂಡೆಂಟ್ಸ್ಗಿರ್ಬೋದು ಎಲ್ಲ ಥರ ಆಡಿಯನ್ಸ್ ಟಾರ್ಗೆಟ್ ಆಡಿಯನ್ಸ್ ಇರ್ತಾರೆ ಸರ್ಗೆ ಮಾಸು ಕ್ಲಾಸು ಎರಡೂ ಕರೆಕ್ಟಾಗಿ ಬ್ಯಾಲೆನ್ಸ್ ಮಾಡಿರೋಂಥ ಸಿನಿಮಾ ಈ ಸಿನಿಮಾಗ್ ಒಳ್ಳೇದಾಗಲಿ ಮಾಡಿರೋ ಪ್ರತಿಯೊಬ್ಬರಿಗೂ ಒಳ್ಳೇದಾಗಲಿ ಪ್ರೊಡ್ಯೂಸರ್ಗೆ ನಮ್ಮ ತಂಡಕ್ಕೆ ಬೆಸ್ಟ್ ಜಿ ಕನ್ನಡ ನ್ಯೂಸ್ ಈಗ ನಿಮ್ಮ ಮನೆಯಲ್ಲೇ ನೋಡಿ ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು ಯು ಡಿಜಿಟಲ್ ನೂರ ಅರವತ್ತೆರಡು ಸಿಟಿ ಕೇಬಲ್ ಐವತ್ತೊಂದು ಜಿಟಿ ಪಿ ಎಲ್ ಹದಿನೇಳು ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು ಶ್ರೀ ಬಸವೇಶ್ವರ ನಂಬರ್ ಅರವತ್ತು ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ ನಿಮ್ಮಿಸ್ಟದ ಕನ್ನಡ ನ್ಯೂಸ್ ನೋಡಿ ಆನಂದಿಸಿ